ಹಲೋ ಫ್ರೆಂಡ್ಸ್, ನಮಸ್ಕಾರ. ಬಟ್ಟೆಗೆ ಹಾಕುವ ಕ್ಲಿಪ್ಪನ್ನು ಉಪಯೋಗಿಸ್ಕೊಂಡು ಇವತ್ತೊಂದು ಉಪಯುಕ್ತವಾಗಿರುವಂತಹ ಒಂದು ಐಟಮ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೆ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಕ್ಲಿಪ್ನಿಂದ ಏನು ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ಹೀಗೆ ನಾವು ಇದಕ್ಕೆ ಈ ಬಟ್ಟೆ ಕ್ಲಿಪ್ ಇರತ್ತಲ್ಲ, ಇದಕ್ಕೆ ಗ್ಲೂನ ಹಾಕಿಬಿಟ್ಟು ಗ್ಲೂಗನ್ನು ಉಪಯೋಗಿಸಿ ಹೀಗೆ ಸ್ಟಿಕ್ ಮಾಡ್ಕೋಬೋದು. ನಮ್ಮ ಅಂದರೆ ಬಾತ್ರೂಮಲ್ಲಿ ಅಥವಾ ನಾವು ವಾಶ್ ಬೇಸಿನ್ ಹತ್ತಿರ ಎಲ್ಲಾದರೂ ಈ ರೀತಿ ನಮಗೆ ಸ್ಟ್ಯಾಂಡ್ ಅಂದರೆ ಕೆಳಗಡೆ ಬೇಸ್ ಇರಬೇಕು, ಆ ರೀತಿ ಸ್ಟಿಕ್ ಮಾಡ್ಕೋಬೇಕು. ಹೀಗೆ ಹೀಗೆ ಸ್ಟಿಕ್ ಮಾಡ್ಕೊಂಬಿಟ್ಟು ಈ ಟೂತ್ ಬ್ರಷ್ನ ಈ ರೀತಿಯಲ್ಲಿ ಇಟ್ಕೋಬೋದು ನೋಡಿ. ನಂತರ ಸ್ವಲ್ಪ ಡ್ರೈ ಆದ ತಕ್ಷಣ ನಾವು ಒಳಗಡೆ ಇಡೋದಕ್ಕೆ ಆಗುತ್ತೆ. ಎರಡನೇದಾಗಿ ಇಲ್ಲಿ ಒಂದು ಹ್ಯಾಂಗರ್ ತೊಗೊಂಡಿದ್ದೀನಿ. ಈ ಹ್ಯಾಂಗರ್ಗೆ ಈ ರೀತಿ ಕ್ಲಿಪ್ಪನ್ನು ಜೋಡಿಸ್ಕೊತಾ ಇದ್ದೀನಿ. ನೋಡಿ, ಹೀಗೆ ಹೀಗೆ ಜೋಡಿಸ್ಕೊಂಡು ಈ ಆದಮೇಲೆ ನಂತರ ನೋಡಿ ಇದಕ್ಕೆ ನಾವು ಇದನ್ನು ಹೇಗೆ ಉಪಯೋಗಿಸ್ಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಹೊರಗಡೆಯಿಂದ ನಾವು ಸಾಕ್ಸ್ಗಳನ್ನು ಅಥವಾ ಚಿಕ್ಕ ಚಿಕ್ಕ ನ್ಯಾಪ್ಕಿನ್ಗಳನ್ನು ಒಣಸೋದಕ್ಕೆ ಅಂತ ಸಾಕ್ಸ್ ಹ್ಯಾಂಗರ್ನ ತಗೋತೀವಿ. ಅದಕ್ಕೆ ಒಂದು ಒಂದು three hundred to four hundred ರುಪೀಸ್ನ pay ಮಾಡ್ತೀವಿ. ಅಂದರೆ ಮನೆಯಲ್ಲೇ ನಮಗೆ ಬಟ್ಟೆ ಕ್ಲಿಪ್ ಇರುತ್ತೆ ಮತ್ತು ಹ್ಯಾಂಗರ್ ಸಹಿತ ಇರುತ್ತೆ. ಅದರಿಂದ ಈ ರೀತಿಯಲ್ಲಿ ಮಾಡ್ಕೋಬೋದು. ನೋಡಿ, ಸಾಕ್ಸ್ನ ಹ್ಯಾಂಗ್ ಮಾಡಿ ತೋರಿಸ್ತೀನಿ ನಾನು. ಒಂದೊಂದರಲ್ಲೇ ಹೀಗೆ ಹಾಕ್ಕೋಬೋದು, ಇಲ್ಲ ಎರಡು ಸೇರಿಸ್ಬಿಟ್ಟು ಸಹ ಹೀಗೆ ಹಾಕ್ಕೋಬೋದು. ನ್ಯಾಪ್ಕಿನ್ ನೋಡಿ, ನ್ಯಾಪ್ಕಿನ್ ಹಾಕ್ತಾಯಿದ್ದೀನಿ.
ಹೀಗೆ ನಾವು ಬಟ್ಟೆನ ಈ ಚಿಕ್ಕ ಚಿಕ್ಕ ಬಟ್ಟೆಗಳನ್ನು ಹೀಗೆ ಮಕ್ಕಳ ಬಟ್ಟೆಗಳನ್ನು ಹೀಗೆ ಹೀಗೆ ಮಾಡಿಕೊಂಡು ಈ ರೀತಿ ಹ್ಯಾಂಗರ್ನ ಉಪಯೋಗಿಸ್ಕೊಂಡು ಒಣಗಿಸ್ಕೋಬೋದು. ನೋಡಿ, ಹೀಗೆ ಕಾಣಿಸುತ್ತೆ. ಹೀಗೆ ನಾವು ಹ್ಯಾಂಗರ್ನ ಹ್ಯಾಂಗ್ ಮಾಡ್ಕೋಬೋದು. ತುಂಬಾ ಉಪಯೋಗ ಆಗುತ್ತೆ. ನಾವು ಹಣವನ್ನು ಸಹ ಸೇವ್ ಮಾಡಿದ ಹಾಗೂ ಆಗತ್ತೆ. ಮತ್ತು ನಮ್ಮ ಚಿಕ್ಕ ಪುಟ್ಟ ಬಟ್ಟೆಗಳನ್ನು ಎಲ್ಲ ಅಲ್ಲಿ ಬೀಸಾಡೋದಕ್ಕಿಂತ ನಾವು ಈ ರೀತಿಯಲ್ಲಿ ಉಪ್ ಬಟ್ಟೆಗಳನ್ನು ಅಂದರೆ ಬೇರೆ ಇದು ಕಡೆ ಒಣಗಿಸ್ಬಿಟ್ರೆ ನಮಗೆ ಅಲ್ಲಿ ಇಲ್ಲಿ ಗಾಳಿಗೆ ಹಾರೋಗ್ಬಿಡತ್ತೆ. ಮತ್ತು ಇಡೋದು ತೆಗೆಯೋದು ಎಲ್ಲನೂ ಕಷ್ಟ. ಹಾಗಾಗಿ ಈ ರೀತಿ ಮಾಡಿಕೊಂಡ್ರೆ ನಮಗೆ ತುಂಬಾ ಉಪಯೋಗ ಆಗುತ್ತೆ. ಜಾಸ್ತಿ ಖರ್ಚು ಸಹ ಇರಲ್ಲ, ಉಪ್ ಹಣನೂ ಉಳಿತಾಯ ಆಗುತ್ತೆ ಅಲ್ವಾ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.